T V Kannada.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಹಣಕಾಸಿನ ನಷ್ಟದ ವಿಚಾರದಿಂದ ಹೊರಗಡೆ ಹೇಗೆ ಬರಬೇಕು ನೋಡಿ. ಆರ್ಥಿಕವಾದಂಥ ಸಂಕಷ್ಟಗಳು ಸರ್ವೇ ಸಾಮಾನ್ಯವಾಗಿ ಮನುಷ್ಯನಿಗೆ ಬಂದೇ ಬರ್ತದೆ. ಇದರ ಪರಿಣಾಮವಾಗಿ ಎಷ್ಟೊಂದು ಮಾಹಿತಿಗಳನ್ನು ನಾನು ಇಲ್ಲಿ ಆಲ್ರೆಡಿ ನಿಮಗೆ ತಿಳಿಸ್ತಾನೆ ಇದ್ದೀನಿ. ಇಲ್ಲಿ ಹಣದ ವಿಷಯವಾಗಿ ನೋಡಿ, ಸಂಕಷ್ಟಗಳು ಒಂದು ಕಡೆ ಆದರೆ ಏನೇ ಮಾಡ್ಲಿಕ್ಕೆ ಹೋದರೂ ನಷ್ಟ ಆಗುತ್ತೆ. ಸಾಲ ತಗೊಳ್ಳೋದು ಹಣಕಾಸಿನ ವಿಷಯ ಬೇರೆ, ಈಗ ಸಾಲ ಕೊಟ್ಟಿದ್ರೆ ಹಣಕಾಸಿನ ವಿಷಯ ಬೇರೆ, ಅಥವಾ ದುಡಿಮೆ ಹಣಕಾಸು ಇಂಥ ವಿಚಾರದಲ್ಲಿ ಹಣ ಸಮಸ್ಯೆ ಬೇರೆ ಇರ್ತದೆ. ಆದರೆ ಹಣಕಾಸಿನ ನಷ್ಟ ಎಂಬುದರ ಮಾಹಿತಿ ನಾವು ಸರಿಯಾಗಿ ತಿಳ್ಕೊಳ್ಬೇಕು. ಎಲ್ಲ ಒಂದು ದುಡ್ಡು ತಗೊಳ್ತಾರೆ, ಯಾವುದಕ್ಕೂ ಹೋಗಿ ಬಂಡವಾಳ ಹಾಕ್ತಾರೆ, ನಷ್ಟ. ಯಾರಿಗೋ ಏನೋ ಮಾಡ್ಲಿಕ್ಕೆ ಹೋಗ್ತಾರೆ, ಏನೋ ಕೆಲಸ ಮಾಡ್ಲಿಕ್ಕೆ ಹೋಗ್ತಾರೆ, ಒಂದಕ್ಕೆ ಡಬಲ್ ಖರ್ಚು ಮಾಡ್ಕೊಂಡು ನಷ್ಟ ಆಗ್ಬಾರ್ದು. ಯಾವುದೋ ಒಂದು ಟೆಂಡರ್ ತಗೊಳ್ಳೋದು ಅಥವಾ ಕೆಲಸಕ್ಕೆ ಕೈ ಹಾಕೋದು, ಎಲ್ಲೇ ಹೋಗಿ ಒಂದು ನಷ್ಟದ ಹಾದಿಯಲ್ಲೇ ಸಾಗ್ತಾ ಇರುತ್ತೆ. ಇದರ ಒಂದು ಬಾಬ್ತು ಯಾರೋ ಮೂರನೇ ವ್ಯಕ್ತಿನ ತಿಂದು ಹೋಗಿರ್ತಾರೆ, ಅಥವಾ ಇವರ ಒಂದು ಬುದ್ಧಿಮತ್ತೆಯಿಂದಲೇ ಹಣಕಾಸನ್ನು ಲಾಭ ನೋಡದೆ ನಷ್ಟ ಮಾಡಿಕೊಂಡು ಮನೆಗೆ ಸೇರುವಂಥ ಒಂದು ಪರಿಸ್ಥಿತಿಯಲ್ಲಿ ಇವರಿರ್ಬೋದು. ಇಲ್ಲಿ ಆರ್ಥಿಕವಾದಂಥ ಅಧಪತನ, ನಷ್ಟದ ಒಂದು ಹಾದಿ ಏನಿದೆ ಹಣಕಾಸಿನ ವಿಷಯವಾಗಿ ಅಮೂಲಾಗ್ರವಾಗಿ ನಾವು ಯೋಚನೆ ಮಾಡಿದಾಗ ನಮ್ಮ ಕೆಲವೊಂದು ತಪ್ಪು ನಡಾವಳಿಗಳೇ ನಮಗೆ ಮಾರಕವಾಗಿ ಕಾಣ್ತಾ ಇರುತ್ತೆ. ಹಾಗೆ ವಿವೇಚನೆ ಇಲ್ಲದ ಇಲ್ಲದೆ ಇರತಕ್ಕಂಥ ವ್ಯವಹಾರದ ಶೈಲಿ ಆಗಿರ್ಬೋದು, ಅಥವಾ ಏನೋ ಒಂದು ಹುಂಬತನ, ಒಂದು ರೀತಿಯಲ್ಲಿ ಮನಸ್ಥಿತಿ, ಛಲ, ಉದ್ವೇಗ, ಸರಿಯಾದಂಥ ವಿಚಾರಗಳನ್ನು ಮಂಡನೆ ಮಾಡದೆ ಆ ವಿಷಯವನ್ನು ಹೇಗೋ ತಮಗೆ ತಾವೇ ತಿಳ್ಕೊಂಡು ಮುನ್ನುಗ್ಗಿ ಅಲ್ಲಿ ಹೋಗಿ ನಷ್ಟ ಮಾಡ್ಕೊಳ್ಳುವಂಥ ಒಂದು ಕ್ಷುಬ್ಧ ವಾತಾವರಣ ಇವೆಲ್ಲ ಕೂಡ ನಿಮ್ಮ ಅಧಪತನಕ್ಕೆ ಕಾರಣೀಕೃತವಾಗಿರುತ್ತೆ. ಹಾಗಾಗಿ ಎಚ್ಚರಿಕೆ ಇರಲಿ. ಏನೇ ಕೆಲಸ ಮಾಡುವಾಗ ರಫ್ ವರ್ಕ್ ಮಾಡಿ, ವಿಷಯವನ್ನು ಸರಿಯಾಗಿ ತಿಳ್ಕೊಳ್ಳಿ, ಆಲೋಚನೆ ಮಾಡಿ, ಕೈ ಹಾಕಿ ದುಡೀರಿ, ಬೆಳೀರಿ, ಗೆಲ್ರಿ. ಯಾರೋ ಹೇಳ್ತಾರೆ ನೂರು ರೂಪಾಯಿ ಹಾಕಿದ್ರೆ ಇನ್ನೂರು ರೂಪಾಯಿ ಬಂದ್ಬಿಡುತ್ತೆ, ಆ ಕೆಲಸ ಮಾಡಿದ್ರೆ ಲಾಭ ಇದೆ, ತೊಗೊಂಡು ಹಾಕು, ಲಾಸ್ ಆಗು, ಮನೆಗೆ ಹೋಗು. ಅದರಲ್ಲೂ ಸಹ ಯುವ ಸಮುದಾಯ ಕಾಲೇಜ್ ಗಿಲೇಜ್ ಎಲ್ಲ ಮುಗಿಸಿರ್ತಾರೆ, ಏನೋ ಮಾಡ್ಬೇಕಂತ ಹೋಗ್ತಾರೆ, ಅಂಗಡಿನೋ ಬಟ್ಟೆ ಅಂಗಡಿನೋ ಒಬ್ಬರು, ಹೋಟೆಲ್ ಮಾಡೋಕ್ಕೊಬ್ರು, ಗೋಬಿ ಮಂಚೂರಿ ಅಂಗಡಿ ಇಡ್ತೀನಂತ ಒಬ್ಬರು, ಹೀಗೆ ಸಾಕಷ್ಟು ಜನ. ನೋಡಿ, ಸ್ವಂತ ಪರಿಕರಗಳಿಂದ ತಾವು ಯೋಚನೆ ಮಾಡಿ ಹೋಗ್ತಾ ಇರೋದು ಖಂಡಿತವಾಗಿಯೂ ಎಲ್ಲರೂ ಕೂಡ ನಿಮ್ಮನ್ನು ಗೌರವಿಸ್ತಕ್ಕಂಥ ವಿಷಯನೇ ಹೌದು. ಯಾಕಂದರೆ ಇನ್ನೊಬ್ಬರು ಕೈ ಅಡಿಯಾಗಿ ಕೆಲಸ ಮಾಡೋದಕ್ಕಿಂತ ಸ್ವತಂತ್ರವಾಗಿ ದುಡಿಮೆ ಮಾಡಿ ಮುಂದುವರಿಯುವಂಥದ್ದು ಮನುಷ್ಯನ ಲಕ್ಷಣ. ನೀವು ಬೇಕಾದಂಗೆ ನಿಮ್ಮ ಜೀವನವನ್ನು ರೂಪಿಸ್ಕೊಂಡು ಹೋಗುವಂಥ ಶಕ್ತಿ ಸಾಮರ್ಥ್ಯ ನಿಮ್ಮಲ್ಲಿರ್ತದೆ.
ಆದರೆ ನೀವು ಹೋಗ್ತಾ ಇರುವಂಥದ್ದು ದಾರಿ ಕರೆಕ್ಟಾಗಿದೆ, ಯೋಚನಾ ಲಹರಿ ಕರೆಕ್ಟಾಗಿದೆ. ಆದರೆ ಸ್ವಲ್ಪ ಯೋಚನೆ ಮಾಡಿ, ಬಂಡವಾಳ ಹೂಡ್ತಾ ಇದ್ದೀರಾ, ಲಾಭವನ್ನು ಹೇಗೆ ತೆಗಿಬೇಕು ಅನ್ನೋದು. ನಷ್ಟ ಮಾಡಿಕೊಂಡು ಮನೇಲಿ ಸೇರಿಕೊಂಡ್ರೆ ಮತ್ತೆ ನಿಮ್ಮ ತಂದೆ ತಾಯಿಗಳು ನಿಮ್ಮನ್ನು ಒಪ್ಪಲ್ಲ, ನಂಬಲ್ಲ, ಸಮಾಜ ನಿಮ್ಮನ್ನು ಒಂದು ರೀತಿಯಲ್ಲಿ ನೋಡುತ್ತೆ. ನೀವು ಆ ವಯಸ್ಸಿಗೆ ಮನೆ ಬಿಟ್ಟು ಎಲ್ಲ ಹೊರಗಡೆ ಹೋಗಬೇಕಾದಂಥ ಒಂದು ಪರಿಸ್ಥಿತಿ ನಿಮಗೆ ಕಾಡುತ್ತೆ. ಎಚ್ಚರಿಕೆ ಇರಲಿ. ಇವೆಲ್ಲ ಇರಲಿ. ಹಣಕಾಸಿನ ನಷ್ಟವನ್ನು ಹೇಗೆ ನಾವು ಸರಿಪಡಿಸ್ಬೋದು, ಯಾವ ರೀತಿಯಲ್ಲಿ ಆರ್ಥಿಕವಾಗಿ ಅಭ್ಯುದಯ ಒಂದು ಹಂತದಲ್ಲಿ ಬೆಳವಣಿಗೆ ಆಗಬೇಕು, ಗೆಲ್ಲಬೇಕೆಂಬತಕ್ಕಂಥ ಒಂದು ಮಹತ್ತರವಾದಂಥ ಒಂದು ಸಾಧನೆ ನಿಮ್ಮಿಂದ ಹೊರಡಬೇಕು, ಹೊಮ್ಮಬೇಕು. ಆ ಒಂದು ವ್ಯವಸ್ಥೆಗೆ ನಾವು ನೋಡೋದಾದರೆ ತಾವು ಈ ಒಂದು ತಂತ್ರವನ್ನು ಮಾಡೋದ್ರಿಂದ ಖಂಡಿತವಾಗಿ ಶುಭ ಫಲಿತಾಂಶ ಗೋಚರ ಆಗುತ್ತೆ ಎಂಬುದಾಗಿ ನನ್ನ ಒಂದು ಸಹಮತದ ಮಾತು. ನೋಡಿ, ಈ ತಂತ್ರದಲ್ಲಿ ವಿಶೇಷವಾಗಿ ಈ ದಾಲ್ಚಿನ್ನಿಯ ಎಲೆ ಎಂಬುದಾಗಿ ಹೇಳ್ತೇವೆ, ತೇಜ್ಪತ್ತ ಎಂಬುದಾಗಿ ಹೇಳ್ತಾರೆ, ಅಥವಾ ದಾಲ್ಚಿನ್ನಿ ಎಲೆ ಎಂಬ ಎಂಬುದಾಗಿ ಹೇಳ್ತೇವೆ. ಈ ದೊಡ್ಡದಾಗಿರ್ತಕ್ಕಂಥ ಸ್ವಲ್ಪ ದಾಲ್ಚಿನ್ನಿ ಎಲೆಯನ್ನು ತೆಗೆದುಕೊಳ್ಳಿ. ಹಾಗೆ ಅದರ ಮೇಲೆ ಮೂರು ಏಲಕ್ಕಿಯನ್ನು ಹಾಕಿ, ಮೂರು ಏಲಕ್ಕಿಯನ್ನು ಹಾಕಿ ದಾಲ್ಚಿನ್ನಿ ಎಲೆ ಸಮೇತವಾಗಿ ಈ ಬೆಂಕಿ ಒಲೆ ಇರ್ತದಲ್ಲ ಅದರೊಳಗಡೆ ಹಾಕಿ ಸುಟ್ಟಾಕ್ಬಿಡಿ. ಸುಟ್ಟಾಕೋದು ಭಸ್ಮ ಆಗುತ್ತೆ, ಬೂದಿ ಆಗುತ್ತೆ, ಅದು ಅಲ್ಲೇ ಇರಲಿ. ಹೀಗೆ ಮಾಡೋದಕ್ಕಿಂತ ಮುಂಚೆ ಆ ದಾಲ್ಚಿನ್ನಿ ಏಲಕ್ಕಿಯನ್ನು ತಾವು ಸಂಪೂರ್ಣವಾಗಿ ಸುರುಳಿ ಆಕಾರದಲ್ಲಿ ಸುಟ್ ಸುತ್ತಕೊಂಡು ಮೊದಲು ನಿಮ್ಮನ್ನು ಒಂದು ಏಳು ಬಾರಿ ಪ್ರದಕ್ಷಿಣವಾಗಿ, ಅಪ್ರದಕ್ಷಿಣವಾಗಿ, ಹಿಮ್ಮುಖವಾಗಿ, ಮೇಲ್ಮುಖವಾಗಿ, ಕೆಳಮುಖವಾಗಿ ಎಲ್ಲ ರೀತಿಯಲ್ಲೂ ಕೂಡ ದೃಷ್ಟಿಯನ್ನು ತೆಗೆದುಕೊಂಡು ನಂತರ ತಾವು ಒಲೆಗೆ ಹಾಕಬೇಕು. ಇದರಿಂದ ನಿಮಗೆ ಆವರಿಸಿಕೊಂಡಿರ್ತಕ್ಕಂಥ ಕೆಲವೊಂದು ದೌರ್ಭಾಗ್ಯ, ದುರ್ಗತಿಗಳು ಅಥವಾ ಏನು ಈ ಭಾಗ್ಯಕ್ಕೆ ಅಥವಾ ಅದೃಷ್ಟಕ್ಕೆ ಸಂಬಂಧಪಟ್ಟ ಹಾಗೆ ತೊಂದರೆಗಳು ಅನುಭವಿಸ್ತಾ ಇದ್ದೀರಾ, ನಷ್ಟಕ್ಕೆ ಪೂರಕವಾಗಿರ್ತಕ್ಕಂಥ ಸಮಸ್ಯೆಗಳಿದ್ದಾವೆ, ಅವೆಲ್ಲವೂ ಕೂಡ ನಾಶ ಆಗಿ ನಿಮ್ಮಲ್ಲಿ ಒಂದು ನಿಖರವಾದಂಥ ಧನಾತ್ಮಕ ಅಲೆಗಳು ಉದ್ಭವ ಆಗುತ್ತೆ. ಹಾಗೆ ಇದನ್ನು ದಹಿಸೋದ್ರಿಂದ ನಿಮಗೆ ಯಾವುದೇ ರೀತಿಯಾದಂಥ ಸಂಕಷ್ಟ ಬಾಧೆಗಳು ಬರೋದಿಲ್ಲ. ಇದು ಒಲೆಗೆ ಹಾಕೋದ್ರಿಂದ ಸರ್ವ ದಾರಿದ್ರ್ಯ ಪೀಡನೆಗಳು ಕೂಡ ಹೋಗುತ್ತೆ. ಆರ್ಥಿಕವಾದಂಥ ನಷ್ಟಗಳಿಂದ ಹೊರಗಡೆ ಬರ್ತೀರಾ, ಹಣಕಾಸಿನಲ್ಲಿ ಸಕ್ಷಮವಾಗಿ ಬೆಳಿತೀರಾ, ಗೆಲ್ತೀರಾ, ಮುಂದೆ ಹೋಗ್ತೀರಾ. ಚಿಂತೆ ಮಾಡುವಂಥದ್ದು ಅವಶ್ಯಕತೆಯೇ ಇಲ್ಲ. ಈ ಇಷ್ಟು ಕಾರ್ಯಗಳನ್ನು ತಾವು ಮಾಡಿ ಹಣದ ವಿಷಯವಾಗಿ ಗೆಲ್ಲಿ, ನಷ್ಟದಿಂದ ಲಾಭದತ್ತ ಹೋಗಿ, ಹಾಗೆ ಸಂಕಷ್ಟಗಳನ್ನು ಹೊರಹಾಕ್ಬಿಡಿ. ಜೀವನ ಬಹಳ ಉತ್ತಮವಾಗಿದೆ, ಆನಂದಮಯವಾಗಿದೆ. ಹಾಗೆ ಆ ಜೀವನವನ್ನು ಬಹಳಷ್ಟು ಸೌಂದರ್ಯಯುತವಾಗಿ ಅನುಭವಿಸಿ. ಸದಾಕಾಲ ಈ ಒಂದು ಒತ್ತಡ, ನಷ್ಟದ ಒಂದು ವಿಚಾರದಿಂದಲೇ ಕಾಲ ಕಳೆದು ಖಿನ್ನತೆ, ಬೇಸರ, ಹಾಗೆ ನಿಮ್ಮನ್ನು ನೀವು ಆತ್ಮವಂಚನೆ ಮಾಡಿಕೊಳ್ಳದೆ ಜೀವನವನ್ನು ಒಂದು ಸರ್ವ ಸ್ವತಂತ್ರವಾಗಿ ಸಮೃದ್ಧಿಯಿಂದ ನಡೆಸ್ಕೊಂಡೋಗಿ. ಇಷ್ಟನ್ನು ಮಾಡಿ ನಾನು ನಿಮ್ಮ GIRIDHAR BHAT. ನಮ್ಮ ಕಚೇರಿ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಿನಲ್ಲಿದೆ. ಕಚೇರಿ ಮತ್ತು ಮನೆ ಎರಡೂ ಕೂಡ ಇದೆ. ಬಂದು ಭೇಟಿ ಆಗ್ಬೋದಾಗಿದೆ. ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ, ಅಥವಾ ನಮ್ಮ ಏನು ಈ ಕಾಣಿಸ್ತಾ ಇರ್ತಕ್ಕಂಥ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ನೀವು ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದಾಗಿದೆ. ಬರಲಿಕ್ಕೆ ಸಾಧ್ಯ ಆದರೆ, ಆಗದೆ ಹೋದರೆ ಖಂಡಿತ ಈ ಕಾರ್ಯವನ್ನಾದರೂ ಮಾಡಿ. ಮತ್ತು ನಿಮ್ಮ ಅನಿಸಿಕೆ ಏನಾರು ಇದ್ದರೆ ಖಂಡಿತ ಕಮೆಂಟ್ನಲ್ಲಿ ತಿಳಿಸ್ತಾರೆ, ನಾನು ಅದ್ರ ಬಗ್ಗೆ ವಿಷಯವನ್ನು ತಿಳಿಸ್ತೀನಿ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.
T V Kannada.